ಧಾರವಾಡ ಪಾರಂಪರಿಕ ರುದ್ರಭೂಮಿ ರಕ್ಷಣೆಗೆ ಕಮಲಾಪುರ ಜನರ ಹೋರಾಟಕ್ಕೆ ಇಂದು ಜಯ ಸಿಕ್ಕಿದೆ. ಕಮಲಾಪುರದ ನಿವಾಸಿಗಳು ಸರ್ವೆ ನಂಬರ್ ಎಪ್ಪತ್ತೆಂಟು ಬಾರ್ ಎರಡು ಒಂದು ಎಕರೆ ಹದಿನೈದು ಗುಂಟೆ ಜಾಗವನ್ನು ಉಳಿಸಿಕೊಳ್ಳುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ನೀಡಿದ್ದರು. ಇಂದು ಮಲ್ಲಿಕಾರ್ಜುನ್ ಹಿರೇಮಠರವರು ಕಮಲಾಪುರದ ಜನತೆಗೆ ರುದ್ರಭೂಮಿಗಾಗಿ ಒಂದು ಎಕರೆ ಹದಿನೈದು ಗುಂಟೆ ಜಾಗವನ್ನು ದಾನವಾಗಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಧಾರವಾಡದ ತಹಸೀಲ್ದಾರ್ ಹೂಗಾರ್, ಗ್ರಾಮದ ಗುರು ಹಿರಿಯರು, ಎಲ್ಲ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಧಾರವಾಡದ ತಹಸೀಲ್ದಾರ್ ಹೂಗಾರ್ ಮತ್ತು ಗ್ರಾಮದ ಗುರು ಹಿರಿಯರು, ಎಲ್ಲ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು.
ನಮಸ್ಕಾರ, ನಾನು ಮಲ್ಲಿಕಾರ್ಜುನ ಮೃತ್ಯುಂಜಯ ಹಿರೇಮಠ ರಪಾಟಿ ಮನೆತನದ ಆರನೇ ತಲೆ. ಮುನ್ನೂರು ವರ್ಷದಿಂದ ಈ ಕಮಲಾಪುರ ಮಾಳಾಪುರದ ಜನರು ನಮ್ಮ ಶಿಷ್ಯರಿಂದಾಗಿದ್ದಾರೆ. ನಮ್ಮ ಹಿರಿಯರ ಕಾಲದಿಂದಲ, ನಮ್ಮ ತಂದೆಯ ಕಾಲದಿಂದ, ನಮ್ಮ ಬಾಬಣ್ಣ ಕಾಲದಿಂದ, ನನ್ನ ಕಾಲದಿಂದಲ ಎಲ್ಲರೂ ನಾವು ಗುರು ಶಿಷ್ಯರಂತೆ ನಡ್ಕೊಂಡಿದ್ದೇವೆ. ಒಳ್ಳೆಯ ಒಂದು ಆ, ವಿಷಯ ಇಟ್ಕೊಂಡು ನಾವು ಮುಂದುವರಿದ್ದೇವೆ ಹಿರಿಯರ ಕಾಲದಿಂದ. ಮತ್ತು ಈ ನಮ್ಮ ಇತ್ತೀಚಿನ ದಿನದಲ್ಲಿ ಈ ಒಂದು ಜಮೀನಿನಲ್ಲಿ ನಾವು ಮಾನವೀಯತೆಯ ದೃಷ್ಟಿಯಿಂದ ಅದನ್ನು ಸತ್ತವರಿಗೆ ಹಣ ಹೂಳಿಲಿಕ್ಕೆ ನಾವು ಮಾನವೀಯತೆ ದೃಷ್ಟಿಯಿಂದ ಅನುಮತಿ ಕೊಟ್ಟಿದ್ವಿ. ಇವರು ನಮ್ಮ ಶಿಷ್ಯರಿಂದಾಗಿದ್ದಾರೆ, ನಮ್ಮ ಮಠಕ್ಕೆ ನಡ್ಕೊಂಡಿದ್ದಾರೆ ಅನ್ನೋ ಒಂದು ದೃಷ್ಟಿಯಲ್ಲಿ ಇವತ್ತು ನಾವು ಈ ಕಮಲಾಪುರ ಮಾಳಾಪುರ ಸುತ್ತಮುತ್ತಲಿನ ಜನರಿಗೆ ಅನುಕೂಲ ಆಗುವಂಗೆ ಈ ಬೆಳ್ಳಕ್ಕಿ ಚಂದ್ರು ಅವರ ಹೊಂದಿ ಹೊಲದಲ್ಲಿ ಹೊಂದಿಕೊಂಡಂಥ ಒಂದು ಎಕರೆ ಹದಿನೈದು ಗುಂಟೆಯನ್ನು ನಾನು ಸ್ಮಶಾನಗೋಸ್ಕರ ನಮ್ಮ ಶಿಷ್ಯರಿಗೆ ದಾನವಾಗಿ ನೀಡಿರುತ್ತೇನೆ.
ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವಂಥ ಧಾರವಾಡ ಶಹರದ ಒಳಗಡೆ ಇರುವಂಥ ಮಾಳಾಪುರ, ಕಮಲಾಪುರ ಹಾಗೂ ಸುತ್ತಮುತ್ತಲಿನ ಏರಿಯಾದಲ್ಲಿ ಸುಮಾರು ಒಂದು ಮೂವತ್ತೈದರಿಂದ ನಲವತ್ತು ಸಾವಿರ ಜನಸಂಖ್ಯೆ ಇದೆ. ಆ ಜನಸಂಖ್ಯೆಗೆ ತಕ್ಕಂತೆ ಸ್ಮಶಾನ ಇಲ್ಲ, ಇಲ್ಲಿ ಕಡಿಮೆ ಇದೆ. ಆ ನಿಟ್ಟಿನಲ್ಲಿ ಇಲ್ಲಿ ಎಲ್ಲ ಇರುವಂಥ ಮಾಳಾಪುರ, ಕಮಲಾಪುರ ಗ್ರಾಮದ ಎಲ್ಲ ಹಿರಿಯರು ಅವರೊಂದು ಇನ್ನೂ ಸ್ವಲ್ಪ ನಮಗೆ ಸ್ಮಶಾನಕ್ಕೆ ಜಾಗ ಬೇಕು ಅಂತ ವಿನಂತಿ ಅರ್ಜಿಯನ್ನು ಕೂಡ ಸಲ್ಲಿಸಿದರು. ಅದೇ ನಿಟ್ಟಿನಲ್ಲಿ ಅವರು ಸ್ವಂತವಾಗಿ ಹೋಗಿ ನಮ್ಮ ರಪಾಟೆ ಅಜ್ಜ ಅವರಲ್ಲಿ, ಮಲ್ಲಿಕಾರ್ಜುನಯ್ಯರ ಹಿರೇಮಠ ರಪಾಟೆ ಅಜ್ಜ ಅವರಲ್ಲಿ ವಿನಂತಿ ಮಾಡಲಾಗಿ ಅಜ್ಜ ಅವರು ಸಿಟಿಯಲ್ಲಿರುವಂಥ ಇದು ಕೋಟ್ಯಾಂತರ ಬೆಲೆ ಬಾಳುವಂಥ ಆಸ್ತಿಯನ್ನು ಸ್ವ ಇಚ್ಛೆಯಾಗಿ ನಮ್ಮ ಸರ್ಕಾರಕ್ಕೆ ಸಾರ್ವಜನಿಕ ಸ್ಮಶಾನಕ್ಕೆ ದಾನವಾಗಿ ಅವರು ನೀಡೋಕ್ಕೆ ಒಪ್ಕೊಂಡಿದ್ದಾರೆ. ಅದಕ್ಕಾಗಿ ತಾಲೂಕಾಡಳಿತ, ಜಿಲ್ಲಾಡಳಿತ ಹಾಗೂ ಸರ್ಕಾರದ ಪರವಾಗಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಅದಲ್ಲದೆ ಇಲ್ಲಿ ಸುತ್ತಮುತ್ತಲಿನ ಜನರಿಗೆ ಜನರಲ್ಲಿ ಕೂಡ ಇದನ್ನು ಮುಂದೆ ಏನು ಡೆವಲಪ್ಮೆಂಟ್ ಆಗಬೇಕು, ಯಾವ ಥರ ಇದನ್ನು ಸರ್ಕಾರಕ್ಕೆ ದಾನವಾಗಿ ಪಡಿಬೇಕು ಅನ್ನೋದನ್ನು ಕ್ರಮ ತಗೋತೀವಿ. Thank you sir.
ಇವತ್ತಿನ ದಿನ ಇತಿಹಾಸ ದಿನ ಇದೆ. ಜನರ ಹೋರಾಟಕ್ಕೆ ಜನರ ಹೋರಾಟಕ್ಕೆ ಮತ್ತು ಯಶಸ್ವಿ ಸಿಗ್ತಿದ್ದ ಅನ್ನೋಕೆ ಇದೊಂದು ಉದಾಹರಣೆ. ಸುಮಾರು ದಿನಗಳಿಂದ ನಾವು ಅದನ್ನು ಬೇಡಿಕೆ ಇಟ್ಕೊತ ಬರತ್ತಿದ್ವಿ ರಪಾಟಿ ಕುಟುಂಬದವ್ರಿಗೆ. ಆಯ್ತಪ್ಪ ಮಾಡ್ತೀವಿ, ಮುಂದೆ ಕೊಡ್ತೀವಿ ಅನ್ಕೊಂತ ಬರತ್ತಿದ್ರೆ ಅವ್ರ ಏನೋ ಅವತ್ತೊಂದು ಕೆಟ್ಟ ಗಳಿಗೆ ನಮ್ಮವರ ಬಾಂಧವ್ಯ ಕೆಡಕ್ಕೆ ಅದು. ಅದ್ರ ಪ್ರಕಾರ ನಾವು ಎಲ್ಲರೂ ಸಮಾಜದ ಇಲ್ಲಿ ಸುತ್ತಮುತ್ತಲ ಸಂಬಂಧಪಟ್ಟಂಥ ಕಮಲಾಪುರ, ಮಾಳಾಪುರ, ಅರ್ಜಂಕೇರಿ, ಪತ್ರೇಶ್ವರ ನಗರು, ಮರಾಠ ಕಾಲನಿ, ತೆಳಗ ನಾರಾಯಣಪುರ ಎಲ್ಲ ಸುತ್ತಮುತ್ತಲ ಭಾಗದ ಎಲ್ಲ ಹಿರಿಯರು ಮತ್ತು ಎಲ್ಲ ಸಮಾಜದ ಜನರು ಕೂಡ್ಕೊಂಡು ನಾವು ಕೇಳಿದ್ವಿ. ಅದು ಅವತ್ತಿನ ಇನ್ನೊಂದು ಕೆಟ್ಟ ಗಳಿಗೆ ಅವರ ಸ್ಪಂದನೆ ಆಗಲಿಲ್ಲ. ಆದ್ರೆ ಏನೈತಿ, ಹೋರಾಟವನ್ನು ನಾವು ಎಲ್ಲರೂ ಕೂಡ್ಕೊಂಡು ಮಾಡಿದ್ವಿ. ಹೋರಾಟದಾಗ ನಮ್ಗೆ ಸಹಕಾರ ಮಾಡಿದಂಥ ಡಿ ಸಿ ಅವರು ಮತ್ತು ಹೊಳಿತಿರಿಗೆ ತಹಸೀಲ್ದಾರ್ ಸಾಹೇಬರು ಮತ್ತು ಸಬ್ ರಿಜಿಸ್ಟ್ರಾರ್ ಸಾಹೇಬರು ಮತ್ತು ಇಲ್ಲೆಲ್ಲ ನಮ್ಮ ನಾಗರಿಕರು ಅಂದರೆ ಎಲ್ಲ ಇವತ್ತಿಗೆ ಎಲ್ಲ ಸಮಾಜದ ಮುಖಂಡರು ಮತ್ತು ಯುವಕರು ಕೂಡ ಉಗ್ರ ಒಂದು ಹೋರಾಟ ಮಾಡಿದ್ವಿ. ಆ ಹೋರಾಟಕ್ಕೆ ಇವತ್ತು ಇದೊಂದು ಯಶಸ್ವಿ ಸಿಕ್ಕೈತಿ. ಅದ್ರ ಪ್ರಕಾರ ನಾವು ರಪಾಟಿ ಕುಟುಂಬಕ್ಕೆ ಯಾವತ್ತಿದ್ರೂ ನಮ್ಮ ಗುರುಗಳವರು, ನಾವು ಯಾವತ್ತಿದ್ರೂ ಅವ್ರಿಗೆ ಗುರುವಿನ ಸ್ಥಾನದಾಗ ನೋಡ್ತೇವೆ. ಹಿಂಗಾಗಿ ಅದೊಂದೇನೋ ತಂದೆ ಮಕ್ಕಳದೊಂದು ಜಗಳ ಅಂತ ನಾವು ಅವ್ರು ತಿಳ್ಕೊಂಡೇವಿ, ಅವರು ತಿಳ್ಕೊಂಡು ಇವತ್ತಿನ ದಿನ ಬಂದು ಇಲ್ಲಪ್ಪ ನಾವು ಒಂದು ಎಕರೆ ಹದಿನೈದು ಗುಂಟೆ ನಿಮ್ಮ ಬೇಡಿಕೆ ಪ್ರಕಾರ ನಾವು ಕೊಡ್ತೀನಿ ಅಂತ ಅವರು ಒಪ್ಪಿಗೆ ಕೊಟ್ಟು ಅದು ದಾನಪತ್ರದ ಮುಖಾಂತರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವರು ದಾನಪತ್ರ ಮಾಡಿ ಕೊಡ್ತೀವಿ. ಅದ್ರ ಪ್ರಕಾರ ತಹಸೀಲ್ದಾರ್ ಸಾಹೇಬರು ಅದಾರ, ಅವರು ಅದನ್ನು ಹೇಳಿದ್ರು. ಈಗ ಅದನ್ನು ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಅನ್ನೋದು ಅವರು ವಿಚಾರವನ್ನು ವ್ಯಕ್ತಪಡಿಸಿದರು. ಅದೇ ಪ್ರಕಾರ ಅವರು ನಮ್ಮ ರಪಾಟಿ ಗುರುಗಳು ಏನು ಹೇಳಿದ್ರು ಅಂದರೆ, ಆಯ್ತಪ್ಪ ನೀವು ಮಾಡ್ಕೋರಿ, ನಂದೇನು ಅಭ್ಯಂತರ ಇಲ್ಲ, ಇವತ್ತಿಂದ ನೀವು ಕಾರ್ಯರೂಪಕ್ಕೆ ಬರ್ರಿ, ಅದಕ್ಕೆ ನಾಗ ಸ್ಥಿರವಾಗಿದ್ದೇವೆ ಅಂತ ಅವರು ಒಪ್ಪಿಗೆ ಕೊಟ್ಟರು. ಹೀಗಾಗಿ ರಪಾಟಿ ಕುಟುಂಬಕ್ಕೆ ನಾವು ಚಿರಋಣಿಯಾಗಿ ಇರ್ತೇವೆ. Thank you. Okay.
ನಿಜವಾಗ್ಲೂ ಇವತ್ತಿನ ದಿವಸ ಈ ಧಾರವಾಡ ಶಹರದಲ್ಲಿ ಈ ದಿನವನ್ನು ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂಥ ದಿನ. ಯಾಕಂತಂದರೆ ರಪಾಟಿ ಸ್ವಾಮಿಗಳಿಗೆ, ರಪಾಟಿ ಅಪ್ಪಗಳಿಗೆ ನಾವು ಎಲ್ಲ ಜನತೆ ಕೊನೆಯವರೆಗೆ ಚಿರಋಣಿಯಾಗಿರಲಿಕ್ಕೆ ಬಯಸ್ತೇವೆ. ಯಾಕಂತಂದರೆ ಇವತ್ತು ಕೋಟ್ಯಾಂತರ ಬೆಲೆ ಬಾಳುವಂಥ ಒಂದು ಜಮೀನನ್ನು ರುದ್ರಭೂಮಿಗೆ ದಾನವಾಗಿ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಅವರಿಗೆ ಚಿರಋಣಿಯಾಗಿರ್ತೀವಿ. ಮತ್ತು ಈ ಭೂಮಿ ಇರೋ ತನಕ, ಈ ಸೂರ್ಯಚಂದ್ರ ಇರೋ ತನಕ ಅವ್ರ ಹೆಸರು ಅಜರಾಮರವಾಗಿ ಉಳಿತದಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾವು ಮುಂಚೆಯಿಂದ ಈ ಭೂಮಿಯಲ್ಲಿ ಶವಗಳನ್ನು ಹೋಗ್ತಾ ನಮ್ಮ ಪೂರ್ವಜರನ್ನು ಮಣ್ಣು ಮಾಡ್ತಾ ಬಂದಿದ್ದು ಇತಿಹಾಸ ಉಂಟು. ಆ ಒಂದು ಪ್ರಯುಕ್ತವಾಗಿ ನಾವು ಅವರಿಗೆ ಹೋಗಿ ಈ ಜಮೀನನ್ನು ರುದ್ರಭೂಮಿಗೆ ತಾವು ಬಿಟ್ಟು ಕೊಡಬೇಕಂತ ಒಂದು ಕೇಳಿದಂಥ ಸಂದರ್ಭದಲ್ಲಿ ಅವರು ಯಾವುದೋ ಒಂದು ಕೆಟ್ಟಗಳಿಗೆ ಅನ್ಕೋಬೋದು, ಅವರು ನಿರಾಕರಿಸಿದರು. ನಂತರ ದಿನಮಾನಗಳಲ್ಲಿ ತಮಗೆ ಗೊತ್ತಿರುವಂಗೆ ಅದಕ್ಕೆ ಹೋರಾಟ ನಡೆಯಿತು. ಆ ಹೋರಾಟಕ್ಕೆ ಯಶಸ್ವಿಯಾಗಿ ಒಂದು ಫಲ ದೊರಕಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಏನಪ್ಪ ಅಂತಂದ್ರೆ, ಆ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡಿದ್ದು ಇಷ್ಟೇ, ಈ ಭೂಮಿಯನ್ನು ಅವರು ರಪಾಟಿ ಬಂಧುಗಳು, ರಪಾಟಿ ಸ್ವಾಮಿಗಳು ಜನರಿಗೆ ಬಿಟ್ಟು ಕೊಡಲಿ ಅಂತೇಳಿ ಒಂದು ಪ್ರಾರ್ಥನೆಯನ್ನು ಮಾಡಿದ್ವಿ. ಆ ಪ್ರಯುಕ್ತವಾಗಿ ದೇವರು ಅವರಿಗೆ ಒಂದು ಒಳ್ಳೆಯ ಬುದ್ಧಿ, ಸದ್ಬುದ್ಧಿಯನ್ನು ಕೊಟ್ಟಿದ್ದಾನೆ. ಅವರು ಇವತ್ತಿನ ದಿವಸ ಈ ಭೂಮಿಯನ್ನು ಒಂದು ಎಕರೆ ಹದಿನೈದು ಗುಂಟೆ ಭೂಮಿಯನ್ನು ಎಲ್ಲ ಸಮುದಾಯದ ಹಿಂದೂ ಸಮುದಾಯದ ಜನರಿಗೆ ರುದ್ರಭೂಮಿಯಾಗಿ ಮಾಡಲಿಕ್ಕೆ ದಾನವಾಗಿ ಕೊಟ್ಟಿದ್ದಾರೆ. ಈ ಶುಭ ಸಂದರ್ಭದಲ್ಲಿ ಧಾರವಾಡ ಶಹರದ ಎಲ್ಲ ಕಮಲಾಪುರ ಇರ್ಬೋದು, ಮಾಲಾಪುರ ಇರ್ಬೋದು, ನಾರಾಯಣಪುರ ಇರ್ಬೋದು, ಪತ್ರೇಶ್ವರ ನಗರ ಮತ್ತು ಅನಾಡ್ಗದ್ದಿ, ಶಾಂತಿ ಕಾಲೋನಿ ಎಲ್ಲ ಬ ಬಂಧುಗಳ ಪರವಾಗಿ ನಾವು ರಪಾಟಿ ಸ್ವಾಮಿಗಳಿಗೆ ಅನಂತ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ ಅವರಿಗೆ ಕೊನೆಯವರೆಗೆ ನಾವು ಚಿರಋಣಿಯಾಗಿ ಇರಲಿಕ್ಕೆ ಬಯಸ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಇದೇ ಕಮಲಾಪುರ ನಿವಾಸಿ, ನನ್ನ ಹೆಸರು ರಮೇಶ್ ತಳಗೇರಿ ಅಂತ ಹೇಳಿ.
ಇವತ್ತು ಕಮಲಾಪುರದಲ್ಲಿ ಒಂದು ಏನಂತಂದ್ರೆ, ಕಮಲಾಪುರ ಮಾಳಾಪುರದಲ್ಲಿ ಸ್ಮಶಾನಗಟ್ಟಿಗಾಗಿ ಅಂಥೇಳಿ ಒಂದು ರಪಾಟಿ ಸ್ವಾಮಿಗಳವ್ರಿಗೆ ಜಮೀನನ್ನು ಕೇಳಕ್ಕೆ ಹೋಗಿದ್ರು. ಅವ್ರು ಅವಾಗ ಯಾವುದೋ ಕಾರಣದಿಂದ ಕೊಡೋಕ್ಕಾಗಲ್ಲ ಅಂತ ಏನೋ ಅಂದರು. ಅದನ್ನು ನಮ್ಮ ಕಮಲಾಪುರ ಮಾಳಾಪುರದ ಗುರು ಹಿರಿಯರು ಎಲ್ಲರೂ ಕೂಡಿ ಒಂದು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಉಗ್ರವಾಗಿ ಹೋರಾಟ ಮಾಡಿದ ತಕ್ಷಣ ಆ ಹೋರಾಟದ ಪ್ರತಿಫಲವಾಗಿ ಇವತ್ತು ರಪಾಟಿ ಸ್ವಾಮೀಜಿಯವರು ಬಂದು ಅದನ್ನು ಭೂಮಿನ ನಾನು ಸ್ಮಶಾನಗಟ್ಟಿಗೆ ಒಂದು ಎಕರೆ ಹದಿನೈದು ಗುಂಟೆಯನ್ನು ಕೊಡ್ತೇನೆ ಅಂತ ಹೇಳಿ ತಹಶೀಲ್ದಾರ್ ಮುಖಾಂತರ ಎಲ್ಲ ಸಾರ್ವಜನಿಕರ ಉಪಸ್ಥಿತಿ ಒಳಗೆ ಜ ಅದನ್ನು ದಾನಪತ್ರವನ್ನಾಗಿ ಮಾಡಿ ಕೊಡ್ತೇನೆ ಅಂಥೇಳಿ ಒಪ್ಕೊಂಡಿದ್ದಾರೆ. ಅದಕ್ಕೆ ನಾವು ಕಮಲಾಪುರ ಮಾಳಾಪುರದ ಎಲ್ಲ ಸದ್ ಗುರು ಹಿರಿಯರ ಕಡೆಯಿಂದನ ಅವ್ರಿಗೆ ನಾವು ಒಂದು ದೊಡ್ಡ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಯಾಕಂದ್ರೆ ಇದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಭೂಮಿನ ಯಾರು ಕೂಡ ಕೊಡೋಕೆ ಒಪ್ಪೋದಿಲ್ಲ. ಅಂಥದ್ರಲ್ಲಿ ಅವರು ಬಂದು ಇದನ್ನು ಒಂದು ಎಕರೆ ಹದಿನೈದು ಗುಂಟೆ ಕೊಡ್ತೇನೆ ಅಂತಂದಿದ್ದಾರೆ ಅಂದ್ರೆ ಇದು ದೊಡ್ಡ ಖುಷಿ ವಿಚಾರ. ಇದು ನನಗೆ ಅನಿಸಿದ ಮಟ್ಟಿಗೆ ಕರ್ನಾಟಕದಲ್ಲಿ ಇದು ಪ್ರಥಮವಾಗಿರ್ಬೇಕಂತ ನನಗೆ ಅನಿಸ್ತದೆ. ನನ್ನ ಹೆಸರು ಸಂತೋಷ್ ಬಡಿಗೇರ್ ಅಂತೇಳಿ, ನಾನು ಕಮಲಾಪುರ ನಿವಾಸಿ.
Kranti Samachar T V Dharwad.